ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನೇನೈತಿ ಅಂತ ನೋಡೋಣ. ಊರಿಗಂತರೂ ಹೊಂಟ್ ನಿಂತೀವ್ರಿ. ನಮ್ಮ ತಂಗಿಯರು ಬರಾಕತ್ತಾರ, ಆದ್ರೆ ಅವ್ರನ್ನೂ ವಿಡಿಯೋದಾಗ ತೊಗೊಳಲ್ಲ. ಮತ್ತೆಲ್ಲ ಅಲ್ಲಿ ಹೋಗಿಂದ ತವ್ರ ಮನೆದು ಏನೂ ತೊಗೊಳಲ್ಲ. ನೋಡೋಣ ರೀ, ಎಷ್ಟಾಗತ್ತೆ ಅಷ್ಟು ಮಾಡ್ತೀನಿ ರೀ ನಾನು. ನಮ್ಮ ಯಜಮಾನ್ರು ರೆಡಿ ಆಗ್ಯಾರ ನೋಡ್ರಿ. ಹ್ಞೂ ನೋಡ್ರಿ ಮೇಡಮ್ ನಡ್ಕರಿ. ಈ ಮುರ್ಚೆಟ್ಟಿನ ಬಳೆ ತೆಗಿಸ್ಬೇಕಲ್ರಿ, ಎಲ್ಲರೂ ಬಳೆ ಹಾಕ್ಸ್ಯಂದೀವಿ ನೋಡ್ರಿ. ಅವ್ರು ಹಸ ಹಸ ಹಾಕ್ಸ್ಯಂದಾರ ನೋಡ್ರಿ ಫ್ರೆಂಡ್ಸ್.
ನಾವು ಇವನ್ನ ಬಿಚ್ಚಂಗಾಗಿತ್ತು.
ನಾನು ಇಷ್ಟು ಹಾಕ್ಸ್ಯಂದೇನು ರೀ ಹಸ್ರು ಬಳೆ.
ಮಮ್ಮಿ ಹುಷಾರಾಗಿ ಹೋಗ್ಬರ್ರಿ.
ಹ್ಞೂ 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 ಹೋಗಿ ವಾಪಸ್ ಬಂದ್ಬಿಡ್ತೀವಿ ರೀ.
ತಿನ್ನಕ್ಕೆ ಏನಾರು ತಂಬರ್ರೆ ಬರಕ್ಕೆ.
ಹ್ಞೂ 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 ತಮ್ಮರ್ತಿದ್ದ ಸ್ವಲ್ಪ. ಮತ್ತು ನಾನು ನಮ್ಮ ಗಾಡಿ ಮ್ಯಾಗ ಹತ್ತದು ವೀಡಿಯೋ ಮಾಡ್ಬ ಅಡಿಗೆ ಅಂತ ತಡ್ರಿ. ಒಳಗಲ್ ಬಂದು ಇವತ್ತು ಸೋಮವಾರ ಅಲ್ರಿ, ಎಲ್ಲ ಮನೆ ತೊಳೆಯೋದು ಎಲ್ಲ ಆಗೈತ್ರಿ. ಕೆಲಸ ಎಲ್ಲ ಮಾಡೀನಿ. ಗ್ಯಾಸ್ ಅದನ್ನೆಲ್ಲ ತೊಳೆದೈತಿ. ಈ ಟೈಮು ಎಂಟು ಎಂಟು ಆಗೈತ್ರಿ. ಇನ್ನು ಪೂಜೆ ಇಲ್ಲ, ಪೂಜೆ ಸಾಮಾನೆಲ್ಲ ತಿಕ್ಕಿಟ್ಟೀನಿ. ಅವ್ರು ಏನಾರ ನಾಷ್ಟ ಮಾಡ್ಕೊಂತಾರ, ಏನು ಮಾಡ್ತಾರ ನೋಡ್ಬೇಕ್ರಿ. ಏನಾರು ಮಾಡ್ಕ್ಯರಿ ಅಮ್ಮ ಪಲಾವರ ಏನಾರ ಸೋಮ ಮಾಡ್ರ? ಹ್ಞೂ ಜಗಳ ಆಡಬೇಡ್ರಿ, ಹೊರಗೆ ಹೋಗ್ಬೇಡ್ರಿ ಮನೆ ಬಿಟ್ಟು.
ಹ್ಞೂ ಹ್ಞೂ
ಒಲ್ಯಾ ನಾನು ಬರ್ಲ್ಯಾ?
ಹ್ಞೂ ಹ್ಞೂ ಈಗ ಬರ್ರಿ, ನಮ್ಮ ಮಮ್ಮಿಯಾರನ್ನ ಕಳಿಸ್ಕೊಡಮ್ಮ.
ಹಂಗಂತ ಎಲ್ಲಿ ಹೋಗ್ಬೇಡ ಮನೆ ಬಿಟ್ಟು.
ನಮ್ಮ ಅಪ್ಪಾಜಿಯಾರ ಗಾಡಿ ಮ್ಯಾಗ ಕುಂತಾರ್ರಿ. ಆತ ನಮ್ಮ ಸಿದ್ದು ನೋಡ್ರಿ.
ಹ್ಞೂ ಹ್ಞೂ ಫೋನ್ ಸರಿ ರೀ.
ಗಟ್ಟೆ ಕುತ್ಕ.
ಹ್ಞೂ ಹೊಂಟಿ ನೋಡಿ. ಹ್ಞೂ ಹ್ಞೂ ಒಳಗೆ ಹೋರಿ.
ಸರ್ ಮನೆಗೆ ಎಲ್ಲಿ ಹೋಗ್ಬೇಡ ಸಿದ್ದ.
ಹ್ಞೂ ರೀ, ಕುಷ್ಟಗಿ ಇದು ಬಸ್ ಸ್ಟ್ಯಾಂಡಿಗೆ ಬಂದೀವಿ. ಸಾರಿ, ಕುಷ್ಟಗಿ ಬಸ್ ಸ್ಟ್ಯಾಂಡ್ ಈ ಥರ ಐತಿ ನೋಡ್ರಿ ಫ್ರೆಂಡ್ಸ್.
ಯಾರ ಚಾ.
ಹ್ಞೂ ಬೇಡ ಅಲ್ಲೇ.
ಏನು?
ಹ್ಞೂ ಹ್ಞೂ.
ಚಹಾ ಕುಡ್ತೇನೆ ಅನ್ನಕತ್ತಾರ ನಮ್ಮ ಯಜಮಾನ್ರು. ಬಸ್ ಅಂತೂ ನಿಂತಾವ್ರಿ. ನಾವು ಆಧಾರ್ ಕಾರ್ಡ್ ಇಲ್ಲ ಅಂದು ಅಲ್ಲಿ ಊರಾಗ ಐತಿ, ಹಂಗಾಗಿ ನಾನು ಗಾಡಿ ಮ್ಯಾಗ ಹೋಕ್ಕೀನಿ ನೋಡ್ರಿ. ಕುಷ್ಟಗಿ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಈ ಥರ ಐತಿ ನೋಡ್ರಿ. ಗೇರಿಗೆ ಬಂದೀವಿ ರೇ.
ಹ್ಞೂ
ನಾಷ್ಟ ಮಾಡಮನ?
ಹ್ಞೂ
ನಾಷ್ಟ
ಹ್ಞೂ ನಾಷ್ಟ ಮಾಡಿ ಹೋಗೋಣ.
ನಾಷ್ಟ ಮಾಡಿ ಹೋಗೋಣ, ಹಸ್ವಾಗ್ಬಿಟ್ಟೈತಿ.
ಹ್ಞೂ
ಇಡ್ಲಿ ತೊಗೊಂಡೈತಿ ನೋಡ್ರಿ. ನೋಡ್ರಿ, ಚಹಾ ತಗೊಂಡ್ವಿ.
ಚಾ ಕುಡಿದು ಬಿಡೋಣ.
ಹ್ಞೂ, ಇದು ನನ್ನ ನೋಡ್ರಿ. ಅಲ್ಲಿ ನನಗೆ ಪಾನ್ ಕಟ್ಸ್ಕೊಂಬರಕ್ ಕೊಟ್ಟು ಹೋಗ್ಯಾರ್ರಿ ನಮ್ಮ ಯಜಮಾನ್ರು. ಬಿಸಿಲು ನೋಡ್ರಿ.
ಆಗಲ್ಲ ಸರ್ ಅಂತ ಹೇಳ್ಬಿಟ್ಟು.
ನೋಡ್ರಿ, ಸ್ಪೆಷಲ್ ಕಟ್ಸ್ಕೊಂಬಂದಾರಂತ ನೋಡ್ರಿ ನಮ್ಮ ಯಜಮಾನ್ರು.
ಪಾನ್.
ಹಾಂ,
ಈಗ ತವ್ರಿಗೆರೆಗ ನಾಷ್ಟ ಮಾಡಿದೀವಿ ನೋಡ್ರಿ. ಮಾಡಿ ಹೊಂಟಿವಿ ನೋಡ್ರಿ. ಇದು ತವರ್ಗೆರೆ ನೋಡ್ರಿ. ಬಿಸಿಲು ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು ರೀ ಫ್ರೆಂಡ್ಸ್. ಅಲ್ಲಿ ಮುಂದೆ ನಮ್ಮೂರು ಬರ್ತೈತ್ರಿ. ನಾನು ತವ್ರ ಮನೆ ವಿಡಿಯೋ ಮಾಡಲ್ಲ ಅಂತ ಎದಕ್ಕಂದಿನಿ ಅಂತ ಮುಂದೆ ಹೇಳ್ತೀನಿ ರೀ. ನಾನು ಮುಂದೆ ಕ್ಲಿಪ್ಪಿಂಗ್ ಅದಾವು, ನಾ ಎಲ್ಲಿ ತನಕ ಮಾಡೀನಿ ಎಲ್ಲಿ ತನಕ ಇಲ್ಲ ಅದನ್ನೆಲ್ಲ ಅಷ್ಟು ಹೇಳ್ತೀನಿ ರೀ.
ಅವ್ರಿಗೆ ಬಸ್ ಸ್ಟ್ಯಾಂಡ್ ನೋಡ್ರಿ. ಈ ಕಡೆ ಸಿನ್ನೂರಿಗೆ ಹೋಗೋದ್ ರೋಡ್ ಇದು, ಹೌದಿಲ್ರಿ? ಹೋದ್ರ ಪಾರು ಸಿನ್ನೂರು ರೀ. ನಾವು ಸಿನ್ನೂರಕ್ಕೆ ಹೋಗಲ್ರಿ, ಗುಂಜಾಳ ಕ್ರಾ ಗುಂಜಾಳಿ ಕ್ರಾಸಿಗೆ ಇಳಿತೀವಿ.
ಈಗ ಗುಂಜಾಳಿಗೆ ಹೋದ್ವಿ ನೋಡ್ರಿ. ಇಲ್ಲೊಂದು ಸ್ವಲ್ಪ ನಿಮ್ಮ ನಿಂಬೆಹಣ್ಣಿನ ಸರ್ಬತ್ತು ಅಂತಾರಲ್ರಿ, ಅದಕ್ಕೇನೋ ಅಂತಾರೆ, ನಾ ನಿಂಬೆಹಣ್ಣಿನ ಸರ್ಬತ್ತು ಅಂತ ಅಲ್ಲಿ ಕುಡಿಯೋಕೆ ಅಲ್ಲೇ ನಿಂದಿರ್ಸಿದೀವಿ ರೀ. ನಮ್ಮ ಅಣ್ಣಾರು ಬಂದ್ರಿ ಕರ್ಕೊಂಡು ಹೋಗಕ್ಕೆ. ಇದು ಗುಂಜಾಳಿ ನೋಡ್ರಿ. ನಡ್ಬರ್ಕ ದಾರಿ ಐತ್ರಿ ನಮ್ಮ ಊರಿಗೆ ಹೋಗಕ್ಕೆ.
ಕುಡಿ.
ನೋಡ್ರಿ ಗುಂಜಾಳಿದು ಅಲ್ಲೊಂದು ಸ್ವಲ್ಪ ನಿಂತ್ಕೊಂಡು ಸರ್ಬತ್ ಕುಡ್ತೀವಿ ನಿಂಬೆಹಣ್ಣಿಂದು. ಆಮೇಲೆ ನಮ್ಮ ಅಣ್ಣಾರು ಬಂದರು, ನಮ್ಮ ತಂಗಿನ ಆಕೆ ನಮ್ಮ ಅಣ್ಣನ ಗಾಡಿ ಮ್ಯಾಗ ಹೋದ್ಲು, ನಾವು ನಮ್ಮ ಗಾಡಿ ಮ್ಯಾಗ ಹೊಂಟೀವಿ ನೋಡ್ರಿ. ಗುಂಜಾಳಿ ಇನ್ನು ನಮ್ಮೂರಿಲ್ಲ, ಫುಲ್ಲು ನೀರಾವರಿ ರೀ ಫ್ರೆಂಡ್ಸ. ಈಗ ಎಲ್ಲಿ ಸೀಸನ್ ಇಲ್ಲ ಅಲ್ರಿ, ಎಲ್ಲ ನೆಲ್ ತಕ್ಕೋತಾರ, ಹಂಗಾಗಿ ಇಲ್ಲಿ ನೋಡ್ರಿ.
ಈ ಬಂತಲ್ರಿ, ಇದ ನಮ್ಮೂರು ನೋಡ್ರಿ.
ಅಡಿಗೆ
ನೋಡ್ರಿ ಫುಲ್ ನಾನೆಲ್ಲ ಮುಂದೆ ಹೇಳ್ತೀನಿ ರೀ, ಇನ್ನೊಂದು ಕ್ಲಿಪ್ಪಿಂಗ್ ಐತಿ ಹೇಳ್ತೀನಿ ರೀ. ನಮ್ಮೂರು ತಿಡಿಗ್ಯಾಳ ನಿಡಿಗ್ಯಾಳ ಅಂತ ಎರಡು ಅದಾವ್ರಿ. ನಾವು ತಿಡಿಗ್ಯಾಳಾಗಿರೋದು. ಯಾಕೆ ವೀಡಿಯೋ ಮಾಡಲಿಲ್ಲ ಅಲ್ಲೆಲ್ಲ ಮನೆಗೆ ಹೋಗಿದ್ದು ಅದೆಲ್ಲ ಅಂತಂದ್ರೆ ನಮ್ಮ ನಮಗಿನ್ನೂ ಪರ್ಮಿಷನ್ ಸಿಕ್ಕಿಲ್ಲ ರೀ ಅವ್ರದ್ದೆಲ್ಲ ವೀಡಿಯೋ ಮಾಡೋಕೆ. ಹಾಗಾಗಿ ಈಗ ಜಸ್ಟ್ ಸ್ವಲ್ಪ ಊರಿನ ಕ್ಲಿಪ್ಪಿಂಗ್ ಅಷ್ಟೇ ತೊಗೊಂಡಿನಿ ರೀ ನಾನು.
ಇಲ್ಲ ಐತಿ ನೋಡ್ರಿ.
ಅದು ಗಾಡಿ ಮ್ಯಾಗ ಹೊಂಟಿದ್ವಲ್ಲ, ಹಾಗಾಗಿ ಕ್ಲಿಪ್ಪಿಂಗ್ ಅಷ್ಟೇ ತೊಗೊಂಡಿನಿ ನೋಡಿರಿ. ಇದು ನಮ್ಮೂರು ವೀಡಿಯೋ ರೀ ಇದೆಲ್ಲ. ಭಾಳ ಏನು ಮಾಡಿಲ್ಲ ರೀ ಫ್ರೆಂಡ್ಸ. ಆ ಸಾಯಿಬಾಬಾನ ಆಶೀರ್ವಾದ ಇದ್ದರೆ ಎಲ್ಲದು ಸಾಧ್ಯ ಆಗತ್ತೆ ರೀ. ಆದಷ್ಟು ಜಲ್ದಿ ಎಲ್ಲರೂ ಎಲ್ಲರೂ ನಮ್ಮ ವೀಡಿಯೋದಾಗ ಬರಂಗೆ ಆಗಲಿ, ಬಾಬಾ ಮಾಡಲಿ ಅಂತ ಬೇಡ್ಕ್ಯಂತ ನೋಡ್ರಿ ನಾನು. ಈಗ ಊರಕ್ಕೆ ಬಂದೀವಿ ನೋಡ್ರಿ. ಇದು ನನ್ನ ತವರು ಮನೆ ತಿಡಿಗ್ಯಾಳ ನೋಡ್ರಿ. ಬ್ಯಾರೆ ಏನೋ ಕಾರಣ ಇಲ್ ಇಲ್ಲ ರೀ ಫ್ರೆಂಡ್ಸ, ಇಷ್ಟ ನೋಡ್ರಿ.
ಈಗ ನೋಡ್ರಿ ಉಡಕ್ಕಿ ಹಾಕ್ಸ್ಕೊಂಡ್ ಎಲ್ಲ ಮುಗ್ಸ್ಕೊಂಡ್ ಹೊಂಟೀವಿ. ಇಲ್ಲಿ ಬಂದಿಂದ ವಿಡಿಯೋ ಸ್ಟಾರ್ಟ್ ಮಾಡಿ ನೋಡ್ರಿ. ಇದ ರೀ ನಮ್ಮೂರು. ತಿಡಿಗ್ಯಾಳ ನಿಡಿಗ್ಯಾಳ ಅಂತ ಎರಡು ಅದಾವ್ರಿ. ನೆಲ್ ಸೀಸನ್ ನೋಡ್ರಿ, ಈಗ ನೆಲ್ಲು ನೋಡ್ರಿ. ಇದು ನೋಡ್ರಿ ಗುಂಜಾಳಿ, ಗುಂಜಾಳಕ್ಕೆ ಬಂದೀವಿ ನೋಡ್ರಿ.
ನಾನು ನನ್ನ ತವ್ರ ಮನೆಗೆ ಹೋದ್ರೂ ನನಗೆ ಯಾಕೆ ವಿಡಿಯೋ ಮಾಡೋಕೆ ಪರ್ಮಿಷನ್ ಕೊಡಲಿಲ್ಲ ಅಂದ್ರೆ, ಆ ಸಾಯಿಬಾಬಾ ಇನ್ನೂ ನನ್ನ ಮ್ಯಾಗ ಕರುಣೆ ತೋರಿಲ್ರಿ. ಅದು ಯಾವಾಗ ಆತ ನನ್ಗೆ ಕಣ್ಣು ತೆಗಿತಾನೋ ಗೊತ್ತಿಲ್ಲ. ಆದಷ್ಟು ಜಲ್ದಿ ಆಶೀರ್ವಾದ ಮಾಡಲಿ. ನಿಮ್ಮೆಲ್ಲರ ಸಪೋರ್ಟ್ ಇತ್ತಂದ್ರೆ ಅದು ಆಗತ್ತೆ ರೀ. ನನಗೆ ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಇನ್ನೂ ತವ್ರ ಮನೆಯವ್ರ ಪರ್ಮಿಷನ್ನು ಸಿಕ್ಕಿಲ್ಲ ರೀ ವಿಡಿಯೋ ಮಾಡೋಕೆ, ಹಂಗಾಗಿ ನಾ ಮಾಡಿಲ್ಲ. ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟು, ಆಶೀರ್ವಾದ ಇತ್ತಂತಂದ್ರೆ ಅದು ಆಗತ್ತೆ ರೀ. ಯಾಕಪ್ಪ ಅಂತಂದ್ರೆ ಅದನ್ನು ಹೇಳ್ತೀನಿ ರೀ, ಅದು ಕಾರಣ ಹೇಳ್ತೀನಿ ರೀ, ಅವ್ರು ಯಾಕೆ ಬ್ಯಾಡ ಅನ್ನಕತ್ಯಾರಂತ ಅದನ್ನು ಹೇಳ್ತೀನಿ ರೀ. ಮುಂದಿನ ವೀಡಿಯೋದಾಗ ಅದರ್ದು ಒಂದು ಬ್ಲಾಗ್ ಮಾಡಿ ಹೇಳ್ತೀನಿ. ಈಗ ಇದ್ರಾಗ ಹೇಳಿದ್ರೆ ಏನಂತಾರೆ, ಫೇಸ್ ಕೊಟ್ಟು ಮಾತಾಡ್ಬೇಕ್ರಿ ಅದಕ್ಕೆ, ಹಂಗಾಗಿ ಇಷ್ಟ ಮಾತಾಡಕತ್ತೀನಿ ನೋಡ್ರಿ. ಈಗ ತವರ್ಗೇರ್ಯಾಗ ಬೇಕ್ರಿ ಅಂಗಡಿಯಾಗ ಗಾಡಿ ನಿಂದ್ರಿಸಿದ್ರು ನೋಡ್ರಿ, ಬೇಕ್ರಿ ಅಂಗಡಿ ತಕ. ಯಾಕಂತಂದ್ರೆ ನಮ್ಮ ಹುಡುಗರಿಗೆ ಏನಾರ ತೊಗೊಳಕತ್ಯಾರ ನಮ್ಮ ಯಜಮಾನ್ರು. ಅಲ್ಲಿ ರಿಕಾರ್ಡ್ ಹಚ್ಚಿಬಿಟ್ಟಿದ್ರಿ ಅವರು, ಹಂಗಾಗಿ ಮತ್ತೊಂದು ಸ್ವಲ್ಪ ಐಸ್ ಅವ್ರು ಕೊಡಕತ್ತೀನಿ ನೋಡ್ರಿ. ಮುಲ್ಲಾ ಅಜ್ಜ ಕೊಡಕತ್ತೇನು ರೀ.
ಇಲ್ಲಿ ನೋಡ್ರಿ, ತವ್ರಿಗೆರೆಗೆ ಬಂದೀವಿ ಈಗ.
ಇಲ್ಲಿ ನಮ್ಮ ಯಜಮಾನ್ರು ಬಿಸಿಲು ಇತ್ತಲ್ರಿ, ಐಸ್ ಕೊಡ್ಸ್ಯಾರ ನೋಡ್ರಿ ನನಗೆ.
ಇಲ್ಲಿ ನೋಡ್ರಿ,
ಸೂಪರ್ ಇತ್ತು ರೀ ಐಸ್. ಒಂದು ಬಾಟ್ಲಿ ನೀರು ತೊಗೊಂಡ್ರು, ನೀರು ಕುಡಿದ್ವಿ, ಬಂದ್ವಿ ನೋಡ್ರಿ ಊರ ಕಡೆ.
ಇಲ್ಲ
ಹೊಳ್ಳಿ ಇಲ್ಲಿ ಮನೆಗೆ ಬಂದಿಂದೇನೋ ವೀಡಿಯೋ ಮಾಡಲಿಲ್ಲ ರೀ ನಾನು.
ನೋಡ್ರಿ, ಒಂದ್ಸಲ ಒಬ್ರು ನಮಗೆ ಸಬ್ಸ್ಕ್ರೈಬರ್ಸ್, ನೀವು ಹೊರಗೆ ಹೋಗಿ ಏನಾರು ತಿಂತೀರಿ, ಮಕ್ಳಿಗೇನು ತಗೊಳಲ್ಲ ಅಂತ ಹೇಳಿದ್ರಿ. ಹಂಗಾಗಿ ಇವನ್ನ ತೋರ್ಸ್ಬೇಕ ತೋರ್ಸ್ಬಾರ್ದ ಗೊತ್ತಿಲ್ರಿ, ತೋರ್ಸಕತ್ತೀವಿ ನೋಡ್ರಿ. ಇವನ್ನ ಮನೆಗೆ ಪಾರ್ಸಲ್ ತಗೊಂಡೀವಿ ನೋಡ್ರಿ. ಸೌಮ್ಯ, ಸುಪ್ರಿಯ.